ಕುಶಾಲನಗರದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾಮಗಾರಿ ಹಿನ್ನೆಲೆಯಲ್ಲಿ ಕಾರ್ಕಳದಿಂದ ತರಲಾದ ಶಿಲಾಕಲ್ಲುಗಳನ್ನು ಪೂಜಿಸಿ ಬರಮಾಡಿಕೊಳ್ಳಲಾಯಿತು. ಎರಡು ಲಾರಿಗಳ ಮೂಲಕ ಕುಶಾಲನಗರಕ್ಕೆ ಆಗಮಿಸಿದ ಕೆತ್ತನೆಗೊಂಡ ಶಿಲಾಕಲ್ಲುಗಳಿಗೆ ದೇವಾಲಯ ಟ್ರಸ್ಟ್ ಪ್ರಮುಖರು ಹಾಗೂ ಭಕ್ತಾದಿಗಳು ಪೂಜೆ ಸಲ್ಲಿಸಿದರು. ಬೈಚನಹಳ್ಳಿ ಮಾರಮ್ಮ ದೇವಾಲಯ ಹಾಗೂ ಕುಶಾಲನಗರ ಶ್ರೀ ಮಹಾಗಣಪತಿ ದೇವಾಲಯದಲ್ಲಿ ಪೂಜೆ ನೆರವೇರಿಸಿ ಕಲ್ಲುಗಳನ್ನು ಪೂಜಿಸಿ ದೇವಾಲಯಕ್ಕೆ ಕೊಂಡೊಯ್ಯಲಾಯಿತು. ದೇವಾಲಯ ಜಾಗದಲ್ಲಿ ಶಾಸ್ತ್ರೋಕ್ತವಾಗಿ ಕಲ್ಲುಗಳನ್ನು ಶೇಖರಿಸಲಾಯಿತು.
ಸ್ವಾಮಿಯೇ ಶರಣಮಯ್ಯಪ್ಪ. ಅಪ್ಪಾಜಿ ಕಾಪಾಡಪ್ಪ ನನ್ನು ಶಂಕರತನಯ ಅಯ್ಯಪ್ಪ.
ಈ ಸಂದರ್ಭ ಮಾತನಾಡಿದ ದೇವಾಲಯ ಟ್ರಸ್ಟ್ನ ಅಧ್ಯಕ್ಷ ಬಿಪಿ ಗಣಪತಿ, ಕಾವೇರಿ ನದಿ ತಟದಲ್ಲಿರುವ ಪುರಾತನ ಕಾಲದ ದೇವಾಲಯ ಕಳೆದ ಕೆಲ ವರ್ಷಗಳ ಹಿಂದೆ ಹಲವು ಬಾರಿ ನದಿ ಪ್ರವಾಹಕ್ಕೆ ಒಳಗಾದ ಹಿನ್ನೆಲೆಯಲ್ಲಿ ದಾನಿಗಳ ಸಹಕಾರದಿಂದ ದೇವಾಲಯ ಪುನರ್ ನಿರ್ಮಾಣ ಕಾರ್ಯ ಕೈಗೊಳ್ಳಲಾಗಿದೆ. ಈಗಾಗಲೇ ಅಡಿಪಾಯ ಕಾರ್ಯಗಳು ಪೂರ್ಣಗೊಂಡಿದ್ದು, 2027ರ ಫೆಬ್ರವರಿ ಒಳಗಾಗಿ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದರು.
ಇದೆ. 1965ನೇ ಇಸ್ವಿಯಿಂದ ಇಲ್ಲಿ ನಮ್ಮಲ್ಲಿ ಕೆಲವು ಭಕ್ತಾದಿಗಳು, ಒಂದು ಕೆಲವೇ ಬೆರಳೆಣಿಕೆ ಭಕ್ತಾದಿಗಳು, ಏಳೆಂಟು ಜನ ಇಲ್ಲಿ ಪ್ರಾರಂಭ ಮಾಡಿದ್ರು. ಅದಕ್ಕೆ ಮೊದಲು ಇಲ್ಲಿ ಅರಳಿಕಟ್ಟೆ, ಅದರಲ್ಲಿ ನಾಗನ ಪ್ರತಿಮೆ ಎಲ್ಲ ಇತ್ತು. ಇಲ್ಲಿ ನಾಗರ ಪಂಚಮಿ ದಿನ ನಮ್ಮ ಇಲ್ಲಿ ಆರ್ಯ ವೈಶ್ಯರು ಅವರೇ ಸ್ವಲ್ಪ ಆವತ್ತಿನ ಕಾಲದಲ್ಲಿ ಪ್ರಬಲವಾಗಿ ಜನಸಂಖ್ಯೆ ಇದ್ದವರು. ಅವರೆಲ್ಲ ಇಲ್ಲೇ ಬಂದು ನಾಗರ ಪಂಚಮಿದು ಇದೆಲ್ಲ ನಾಗನಿಗೆ ಹಾಲು ಅದು ಇದೆಲ್ಲ ಅಭಿಷೇಕ ಮಾಡಿ ಹೋಗ್ತಾಯಿದ್ರು. ಹಾಗೆ ಅದರ ಒಂದು ಪ್ರತೀತಿ. ಇಲ್ಲಿಯ ಸ್ಥಳೀಯ ನಾಗರಿಕರು, ಭಕ್ತಾದಿಗಳೆಲ್ಲ ಆ ಥರ ಇಲ್ಲಿಗೆ ಬಂದು ಕಾವೇರಿ ನದಿ ತೀರದಲ್ಲಿಂದ ಅದನ್ನ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು ಆ ನಾಗರಕಟ್ಟೆನ. ಹಾಗೆ ಬೆಳೀತಾ ಕಾವೇರಿ ನದಿ ತೀರದಲ್ಲಿ ಅಯ್ಯಪ್ಪನ ಭಕ್ತಾದಿಗಳು ಬೆಳಿಗ್ಗೆ ಮತ್ತು ಸಂಜೆ ವ್ರತಾಚರಣೆಗೆ ಸ್ನಾನ ಮಾಡಿ ಶರಣು ಕೂಗುವಂಥ ಒಂದು ಪದ್ಧತಿ ಇರೋದ್ರಿಂದ ನದಿ ತೀರದಲ್ಲಿ ಇದ್ದಂಥ ನಾಗರಕಟ್ಟೆಯಲ್ಲಿ ಅದನ್ನೆಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ರು. ಹಾಗೆ ಅದು ಬೆಳೆದು ಬೆಳೆದು 1980ನೇ ಇಸ್ವಿ ಏಪ್ರಿಲ್ ತಿಂಗಳಲ್ಲಿ ಚಿತ್ತಾ ಪೂರ್ಣಿಮಾ ಅನ್ನೋ ದಿವಸಕ್ಕೆ ಒಂದು ದೇವಸ್ಥಾನದ ಸಂಕಲ್ಪ ಮೊದಲೇ ಮಾಡಿದರು. ಅದ್ರ ಪ್ರಕಾರ ಅವತ್ತು ಅದನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅಲ್ಲಿಂದ ಈಗ ತುಂಬ 45 ವರ್ಷಗಳಾಯಿತು. ಆವಾಗ ಏನೋ ಸ್ವಲ್ಪ ಹಣಕಾಸಿನ ಕೊರತೆ ಇದ್ದಾಗ ತಕ್ಕ ಮಟ್ಟಿಗೆ ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡು ಬಂದರು. 1980ರಲ್ಲಿ ಅಯ್ಯಪ್ಪಂದಾದಮೇಲೆ 1990ರಲ್ಲಿ ಮಹಾಲಕ್ಷ್ಮಿದು ದೇವಸ್ಥಾನ ಆಗಬೇಕು ಅಂತ ಒಂದು ಸಂಕಲ್ಪ ಆಯಿತು. ಅದೂ ಪೂರ್ಣಗೊಳಿಸಿ ಆಯಿತು. ಅಲ್ಲಿಂದ 2001ರಲ್ಲಿ ಮಹಾಗಣಪತಿದು ಒಂದು ದೇವಾಲಯ ಆಯಿತು. ಹೀಗೆ ಅದರ ಒಂದು ಹಿನ್ನೆಲೆಯಲ್ಲಿ ನಾವು ಅಯ್ಯಪ್ಪ ಸ್ವಾಮಿಗೆ ಮಂಡಲ ಪೂಜೆಯನ್ನು ವಾರ್ಷಿಕವಾಗಿ ಅವತ್ತಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ದೇವಸ್ಥಾನ ಕಟ್ಟಲಿಕ್ಕೆ ಮೊದಲು ನಡೀತಾ ಇತ್ತು. ದೇವಸ್ಥಾನ ಸ್ಥಾಪನೆ ಆದಮೇಲೆನೂ ಅದನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆ ಮಂಡಲ ಪೂಜೆಗೆ ನಮ್ಮ ಸ್ಥಳೀಯ ಭಕ್ತಾದಿಗಳು ಅತ್ಯಂತ ಹೆಚ್ಚಿನ ಪ್ರೋತ್ಸಾಹ ನೀಡಿ ಅತ್ಯಂತ ವಿಜೃಂಭಣೆಯಿಂದ ನಾವು ನಡ್ಸ್ಕೊಂಡು ಬರ್ತಾ ಇದ್ವು ಮೊದಲಿಂದನೂ. ಆನೆದು ಸತ ಮೆರವಣಿಗೆ ಇತ್ತು. ಈಗ ಸರ್ಕಾರದ ಕೆಲವು ಕಾನೂನಿಂದ ಆನೆಗಳು ಲಭ್ಯ ಇಲ್ಲದೇ ಇರೋದ್ರಿಂದ ನಾವು ಬೇರೆ ರೀತಿಯಲ್ಲಿ ಮಾಡ್ಕೊಂಡು ಚೆನ್ನಾಗೇ ಬರ್ತಾ ಇದ್ದೀವಿ. ಮತ್ತು ಹಿಂದೂ ಸಂಸ್ಕೃತಿಯಲ್ಲಿ ಏನೇನು ಪೂಜೆಗಳಿದೆ ಅದನ್ನೆಲ್ಲ ನಾವು ವರ್ಷಂಪ್ರತಿ ಬರೋಂಥ ಪೂಜೆಗಳನ್ನ, ಹಬ್ಬನ ಇಲ್ಲಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ಈ ದೇವಸ್ಥಾನನ ಈಗ ಆನಂದ್ ಅವ್ರು ಹೇಳ್ದಾಗೆ ಅಷ್ಟಮಂಗಲದಲ್ಲಿ ನಮಗೆ ಒಂದು ಸೂಚನೆ ಸಿಕ್ಕಿದೆ, ಇದು ಒಂದು ಕ್ಷೇತ್ರ ಆಗ್ತದೆ, ಕಾವೇರಿ ನದಿ ತೀರದಲ್ಲಿ ಇರೋಂಥ ಈ ದೇವಸ್ಥಾನ ಅತ್ಯುತ್ತಮ ಒಂದು ಭಕ್ತಾದಿಗಳ ನೆಲೆ ಆಗ್ತದೆ ಅಂತ. ಆ ಒಂದು ಉದ್ದೇಶದ ಮೇರೆಗೆ ಇದೊಂದು ಪೂರ್ಣ ಪ್ರಮಾಣದಲ್ಲಿ ಶಿಲೆಯಿಂದನೇ ನಿರ್ಮಿಸಬೇಕು ಅಂತ ಒಂದು ತೀರ್ಮಾನ ಮಾಡಿ ನಾವು ಹೊರಟಿದ್ದೀವಿ. ಈಗಾಗಲೇ ಭಕ್ತಾದಿಗಳಿಗೆ ನಾವು 2-3 ಸರಿ ಇದ್ರ ಬಗ್ಗೆ ಭಿನ್ನ ಇದು ಮಾಡ್ಕೊಂಡಿದ್ದೀವಿ. ಹಾಗೆ ಈಗ ಮುಂದೆ ನಾವು ಇಲ್ಲಿ ಪ್ರತಿ ತಿಂಗಳು ಸಾಮೂಹಿಕವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಪೂಜೆನೂ ಇಲ್ಲಿ ಮಾಡ್ತಾ ಇದ್ದೀವಿ. ನಾವು ಈ ಕೊರೋನಾ 19ನೇ ಇಸ್ವಿಲಿ ಕೊರೋನಾ ಬಂದಾಗಲೂ ನಾವು ಯಾವುದೇ ಅಡೆತಡೆ ಇಲ್ಲದೆ ಈ ಮಂಡಲ ಪೂಜೆನೆಲ್ಲ ಮಾಡಿ ಅನ್ನದಾನನೂ ಸತ ಮಾಡಿದ್ದೀವಿ ಆ ದೇವರದ ಒಂದು ದಯದಿಂದ. ಈ ಒಂದು ಕ್ಷೇತ್ರ ಅತ್ಯುತ್ತಮ ರೀತಿಯಲ್ಲಿ ಬರಲಿ ಅಂತ ಹೇಳ್ಬಿಟ್ಟು ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್ನ ಪರವಾಗಿ ಕುಶಾಲನಗರದ ಮಹಾಭಕ್ತಾದಿಗಳಲ್ಲಿ ಅತ್ಯಂತ ಕಳಕಳಿಯಿಂದ.
ಜೀರ್ಣೋದ್ಧಾರ ಸಮಿತಿ ಸಂಚಾಲಕರೂ ಆದ ಪುರಸಭೆ ಸದಸ್ಯ ವಿಎಸ್ ಆನಂದಕುಮಾರ್ ಮಾತನಾಡಿ, ರೂಪಾಯಿ 2.5 ಕೋಟಿ ವೆಚ್ಚದಲ್ಲಿ ದೇವಾಲಯದ ಪುನರ್ ನಿರ್ಮಾಣ ಕಾರ್ಯ ಕೈಗೊಳ್ಳಲಾಗಿದೆ. ನಾಗರಕಟ್ಟೆ, ನವಗ್ರಹ ಕಟ್ಟೆ ಒಳಗೊಂಡಂತೆ ಕೇರಳ ಹಾಗೂ ಕರ್ನಾಟಕ ವಾಸ್ತುಶೈಲಿಯಲ್ಲಿ ದೇವಾಲಯ ನಿರ್ಮಾಣಗೊಳ್ಳಲಿದೆ. ಮೇ ತಿಂಗಳಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಕೊಡಗಿನಲ್ಲಿ ಭವ್ಯವಾದ ಅಯ್ಯಪ್ಪ ಸ್ವಾಮಿ ದೇವಾಲಯ ನಿರ್ಮಾಣಕ್ಕೆ ಅಯ್ಯಪ್ಪ ಸ್ವಾಮಿ ಭಕ್ತರು, ದಾನಿಗಳು ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ಇವತ್ತು ಕುಶಾಲನಗರದ ಕಾವೇರಿ ನದಿ ತೀರದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಅದಕ್ಕೆ ಹೊಂದಿಕೊಂಡಂತೆ ಪುರಾತನವಾದಂಥ ಅರಳಿಕಟ್ಟೆ, ನಾಗರಕಟ್ಟೆ ಮತ್ತು ಹಾಗೆಯೇ ಮಹಾಲಕ್ಷ್ಮೀ ದೇವಸ್ಥಾನ ಹಾಗೂ ಗಣಪತಿ ದೇವಸ್ಥಾನ, ಈ ದೇವಸ್ಥಾನಗಳ ನವೀಕರಣ ಕೆಲಸ ಈಗ ನಾವು ಮೇ 12ಕ್ಕೆ ಭೂಮಿ ಪೂಜೆಯೊಂದಿಗೆ ಪ್ರಾರಂಭ ಮಾಡಿದ್ವು. ಅದ್ರ ಜೊತೆಗೆ ಇವತ್ತು ಏನು ನಾವು ಅಡಿಪಾಯದ ಕೆಲಸ ಪೂರ್ತಿಯಾಗಿ ಇನ್ನು ಶಿಲೆಗಳಿಂದ ನಾವು ಕೆಲಸಗಳನ್ನು ಅಡಿಪಾಯ ಒಂದು ಅದೇನೋ ಒಂದು ಹೇಳಿದ್ರಲ್ಲ, ಜಗತಿ, ಪಾದುಕೆ, ಜಗತಿ ಮತ್ತು ಈಗ ಮುಂದಿನ ಇದು ನಿಧಿಕುಂಭ ಕೆಲಸಗಳು ಇನ್ನು ಪ್ರಾರಂಭ ಹಂತದಲ್ಲಿ.
ಪಾದುಕೆ ಜಗತಿ.
ಅದಕ್ಕೆ ಪೂರಕವಾಗಿ ಇವತ್ತು ಶಿಲೆಗಳು ಕಾರ್ಕಳದಿಂದ ಬಂದಿದೆ. ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಇದು ತುಂಬ ಸುಮಾರು 2.5 ಕೋಟಿಗೂ ಅಧಿಕ ವೆಚ್ಚದಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಿದ್ದೀವಿ. ಇದಕ್ಕೆ ಸಾರ್ವಜನಿಕರು, ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು ಕೂಡ ಇದಕ್ಕೆ ಒಂದು ಸಹಾಯಧನವನ್ನು ನೀಡಿ ಈ ದೇವಸ್ಥಾನವನ್ನು ಕುಶಾಲನಗರದಲ್ಲಿ ಅಲ್ಲದೆ ಕೊಡಗಿನಲ್ಲಿ ಕೂಡ ಒಂದು ಹೆಸರುವಾಸಿಯಾದಂಥ ಒಂದು ಅತ್ಯದ್ಭುತ ದೇವಸ್ಥಾನವನ್ನು ನಿರ್ಮಾಣ ಮಾಡೋಕ್ಕೆ ಎಲ್ಲರೂ ಸಹಾಯ ಮಾಡಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಸಹಾಯ ಇಲ್ಲಿವರೆಗೂ ಸಹಾಯ ಮಾಡಿದಂಥ ಎಲ್ಲ ಭಕ್ತಾದಿಗಳು ಕೂಡ.
ಈ ಸಂದರ್ಭ ಟ್ರಸ್ಟ್ ಸದಸ್ಯರಾದ Subramani, HM Chandru, Anil, DP Girish, Srinivas Rao, HD Vasanth, Vimal Jain, ಅರ್ಚಕ ಸೋಮಶೇಖರ್, ಪುರಸಭೆ ಸದಸ್ಯ ಬಿಎಲ್ ಜಗದೀಶ್, ಭಕ್ತಾದಿಗಳಾದ ಶಿವಕುಮಾರ್, ಮುರುಳಿ, ರಾಜೇಶ್, ಮಹೇಶ್, ರಾವಲ್, ಸತೀಶ್ ಮತ್ತಿತರರು ಇದ್ದರು.